8 ವಿಧಾನಸಭಾ ಕ್ಷೇತ್ರಗಳ ಪೈಕಿ ಎಷ್ಟು ಜನ ಮತದಾರರಿದ್ದಾರೆ ಎನ್ನುವಂಥದ್ದನ್ನ ಕ್ಲಿಯರ್ ಕಟ್ ಆಗಿ ಗಮನಿಸಿದ್ರೆ, ಹಾಗೆಯೇ ಕ್ಷೇತ್ರದ ಜ್ವಲಂತ ಸಮಸ್ಯೆಗಳ ಬಗ್ಗೆಯೂ ಕೂಡ ಚರ್ಚೆಯನ್ನ ಮಾಡ್ತಾ ಇದ್ವಿ. ಶಶಿಕಾಂತ್ ಸರ್, ಒಂದು ಪ್ರಮುಖ ವಿಚಾರ ನಾನು ಆಗಲೇ ಇದನ್ನು ಮೆನ್ಷನ್ ಮಾಡಿದ್ದೆ. ಆಗಲೇ 2004ರಿಂದ 2019ರವರೆಗೆ ಕಂಟಿನ್ಯೂಸ್ಲಿ ಗೆದ್ಕೊಂಡು ಬರ್ತಾ ಇದ್ದಾರೆ. ಆದರೆ ಅದೊಂದು ರೈಲು ಯೋಜನೆ ಸರ್ ಇನ್ನೂ ಆಗೇ ಇಲ್ಲ, ಕಂಪ್ಲೀಟ್ ಆಗಿಲ್ಲ. ಇದೇನಾ ಸಂಸದರ ಸಾಧನೆ ಎನ್ನುವಂಥ ಪ್ರಶ್ನೆ ಅಲ್ಲಿನ ಮತದಾರರು ಕೇಳ್ತಾ ಇದ್ದಾರೆ. ನೀವೇನು ಹೇಳ್ತೀರಾ ಅಂತೇಳಿ?
ಅದು ಇನ್ನೂ ಒಂದು ಟರ್ಮ್ ಅವ್ರು ಆರಿಸಿ ಬಂದರೂ ಆಗೋದಿಲ್ಲ ಅಲ್ಲಿ, ಆಯ್ತಾ?
ಹ್ಮ್ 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 ಹ್ಮ್
ಸರ್ಕಾರ, ಕೇಂದ್ರ ಸರ್ಕಾರದವರು ರಾಜ್ಯ ಸರ್ಕಾರ ಕಡೆ, ರಾಜ್ಯ ಸರ್ಕಾರದವರು ಕೇಂದ್ರ ಸರ್ಕಾರದ ಕಡೆ ಬೆರಳು ಮಾಡಿಸ್ತಾ ಮಾಡಿಸ್ತಾ ಅಲ್ಲಿರ್ತಕ್ಕಂಥ ಯೋಜನೆಯನ್ನು ಮಾಡ್ತಾ ಇಲ್ಲ. ಅದಕ್ಕೊಂದು 14 ವರ್ಷ ಬೇಕನ್ರಿ.
ಹ್ಮ್ ಹ್ಮ್
ಬರೀ 40 ಕಿಲೋಮೀಟ್ರ್ ಆಗಿಲ್ಲ ಇನ್ನೂ, ಬರೀ ಹಳಿ ಜೋಡಣ 14 ವರ್ಷದಿಂದ.
ಹ್ಮ್ ಹೌದು.
ಆ ಟೋಟಲ್ ಆಗಿರ್ತಕ್ಕಂಥದ್ದು 182 ಕಿಲೋಮೀಟರ್ ಅದು.
ಹ್ಮ್ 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 ಹ್ಮ್
ಸೊ ಅದು ಒಂದು ಆದರೆ ಅಲ್ಲಿರ್ತಕ್ಕಂಥ ಜನರಿಗೆ ಉಪಯೋಗ ಆಗುತ್ತೆ.
ಹೌದು.
ಅದು ಕೇಂದ್ರ ಸರ್ಕಾರದ ಯೋಜನೆ, ಇವತ್ತರೆಗೂ ಆಗ್ತಾ ಇಲ್ಲ, ಮಾಡುವ ಇಚ್ಛಾಶಕ್ತಿ ಇಲ್ಲ.
ಹೌದು.
gaddigowdar ಒಳ್ಳೆಯವರು ಇರ್ಬೋದು, ಸಜ್ಜನರಿರ್ಬೋದು, ಅರ್ಥ ಆಯ್ತಾ?
ಹ್ಮ್
ಆದ್ರೆ ದೊಡ್ಡ ಅವ್ರು ಹೇಳಿದಾಗ ದೊಡ್ಡ ಕೆಲಸಗಾರರೇನಲ್ಲ ಅವರು. ಇಲ್ಲಿವರೆಗೂ ಯಾವುದೇ ಒಂದೇ ಒಂದು ಕೈಗಾರಿಕೆಯನ್ನು ಸಹಿತ ಬಾಗಲಕೋಟೆಗೆ ತಂದಿಲ್ಲ. ಕೇಂದ್ರ ಸರ್ಕಾರದ ವಿಶೇಷ ಅನುದಾನ ಯೋಜನೆಗಳು ಯಾವುವೂ ಸಹಿತ ಬಾಗಲಕೋಟೆಗೆ ಬಂದಿಲ್ಲ.
ಹ್ಮ್ ಹ್ಮ್ ಹ್ಮ್
ಇಂಥ ಸಂದರ್ಭದಲ್ಲಿ ಅವರನ್ನು ನಾವು MP ಅಂತ ಅನಿವಾರ್ಯ ಕಾರಣಕ್ಕೆ MP ಅಂತ ಮಾಡಿದ್ದಾರೆ. ಇವತ್ತು ಸಹಿತ ಅವರು 4 ಸರ್ತಿ ಆಯ್ಕೆ ಆಗಿದ್ದು ಸಹಿತ ಅದ್ರಲ್ಲಿ ಹಿಂದಿಂದೆಲ್ಲವೂ ಸಹಿತ ಈ ಮೋದಿ ಒಂದು ಪ್ರಭಾವದಿಂದ ಬಂದಿರೋದು
ಹ್ಮ್ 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 2014ರಿಂದ ಮೋದಿ ಅಲೆ ಅಂತ ಹೇಳ್ಬೋದು.
ಎಲ್ಲ ಮೋದಿ ಅಲೆನೇ. ಮೊದಲು ಒಂದು ಸರ್ತಿ ಬಂದರು, ಆದ ನಂತರ ಬಂದಿರೋದೆಲ್ಲವೂ ಸಹಿತ ಮೋದಿ ಅಲೆಗಳಲ್ಲೇ ಬಂದು ಇಲ್ಲಿವರೆಗೂ ಹೇಗೆ ಗಾಳಿ ಬೀಸಿದಾಗ ಬಂದರು, ಆಯ್ತಾ?
ಹ್ಮ್ ಹ್ಮ್
ಆದರೆ ಆಯ್ತಪ್ಪ gaddigowdar, ನಿಮ್ಮ ಸಾಧನೆ ಏನು bagalkote ಜಿಲ್ಲೆಗೆ? ನಾನು bagalkote ಜಿಲ್ಲೆಯವನೇ, ನಾನು bagalkote ಅವನೇ, ಆಯ್ತಾ? ಹಾಗಾದ್ರೆ ಏನನ್ನ ನಮಗೆ ಕೊಟ್ಟಿದ್ರಿ ಇಲ್ಲಿವರೆಗೂ?
ಹ್ಮ್ ಎಸ್ ಹ್ಮ್
ಕೇಂದ್ರ ಸರ್ಕಾರದ ಯಾವ ಯೋಜನೆ ಇದೆ? ನೀವು ಮಾಡಿ ಒಂದು FM ಇತ್ತೀಚೆಗೆ ಅದು ಒಂದು FM ಯೋಜನೆ, ಅದನ್ನು FM ಕೇಂದ್ರವನ್ನು ನೀವು ಮಾಡಿಬಿಟ್ಟು ನಮಗೆ ಹಾಡು ಕೇಳಿಸೋದು ಅಭಿವೃದ್ಧಿ ಎಲ್ಲೋ ಅಲ್ಲ.
FM ಕೇಂದ್ರ. ಹ್ಮ್ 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 ಹ್ಮ್
ಇವಾಗ ಚುನಾವಣೆಗಿಂತ ಒಂದು ತಿಂಗಳ ಮುಂಚೆ ಸರ್, ಆಯಿತಾ, ಬಾದಾಮಿ ಮತ್ತು ಗುಳೇಗುಡ್ಡ ಮಧ್ಯದಲ್ಲಿ ಒಂದು ರೈಲ್ವೆ ಮೇಲ್ಸೇತುವೆ ಬೇಕಾಗಿತ್ತು.
ಹ್ಮ್ ಹ್ಮ್ ಹ್ಮ್
ಅದು ಕಳೆದ 28 ವರ್ಷಗಳಿಂದಲೂ ಆ ಭಾಗದ ಜನರ ಒಂದು ಬೇಡಿಕೆ ಆಗಿತ್ತು, ಆಯಿತಾ?
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಪ್ರತಿ ಸರ್ತಿಯೂ ಸಹಿತ ಈ ರೈಲು ಬಂದಾಗ ಈ ಕಡೆ 2 ಕಿಲೋಮೀಟರ್, ಆ ಕಡೆ 2 ಕಿಲೋಮೀಟರ್ ವಾಹನಗಳು ನಿಂತ್ಕೊಳ್ತಾ ಇತ್ತು.
ಎಸ್ ಹೌದು ಹೌದು.
ಅದ್ರ ಮೇಲೆ ಒಂದು ಮೇಲ್ಸೇತುವೆ ಕೊಡಿ ಅಂತ ಹೇಳ್ಬಿಟ್ಟು ಇಷ್ಟು ವರ್ಷದಿಂದ ಕೇಳ್ತಾ ಇದ್ರೆ ಇವತ್ತರೆಗೂ ಆಗಿರಲಿಲ್ಲ. ಚುನಾವಣೆಗೆ ಒಂದು ತಿಂಗಳು ಮುಂಚೆ, ಆಯಿತಾ, ಅದನ್ನು ಮೋದಿಯವರು ಅಲ್ಲಿಂದ ಕೂತ್ಕೊಂಡು ಕಂಪ್ಯೂಟರಲ್ಲಿ ಆನ್ಲೈನಲ್ಲಿ ಉದ್ಘಾಟನೆ ಮಾಡ್ತಾರೆ.
ಹ್ಮ್ ಹ್ಮ್ ಎಸ್ ಎಸ್
ಯಾಕೆ ಸ್ವಾಮಿ, 10 ವರ್ಷ ನಿಮ್ಮ ಸರ್ಕಾರ ಇತ್ತಲ್ವಾ? gaddigowdar 20 ವರ್ಷ MP ಆಗಿದ್ರು, 10 ವರ್ಷ ಅವ್ರದೇ ಸರ್ಕಾರ ಕೇಂದ್ರದಲ್ಲಿತ್ತು. ನೀವು ಹೇಳಿದಂಗೆ 4 ವರ್ಷಗಳ ಕಾಲ ಇತ್ತೀಚೆಗೆ ಡಬಲ್ ಇಂಜಿನ್ ಸರ್ಕಾರವೂ ಇತ್ತು. ಇಂಥ ಸಂದರ್ಭದಲ್ಲಿ ನಿಮ್ಗೇನು ಭೂಮಿ ಕೊಟ್ಟಿಲ್ಲ ಅಂತ ಏನು ನೆಪ ಹೇಳ್ತಿರಲ್ವಾ ರಾಜ್ಯ ಸರ್ಕಾರ, ನಿಮ್ಮ ಸರ್ಕಾರದಿಂದ ಭೂಮಿಯನ್ನು ನೀವು ಮಂಜೂರು ಮಾಡಿಸ್ಕೋಬೇಕಾಗಿತ್ತು, ಅಡೆತಡೆಗಳನ್ನ ನಿವಾರಿಸ್ಕೊಳ್ಬೇಕಾಗಿತ್ತು. ಅದು ಒಂದೇ ಒಂದು ಯೋಜನೆ ನೀವು ಮಾಡಬೇಕಾಗಿರೋದು, ಬೇರೆ ಇನ್ಯಾವುದು ಯೋಜನೆ ಮಾಡಿಲ್ಲ ಇಲ್ಲಿವರೆಗೂ. ಒಂದು ಯೋಜನೆಯನ್ನು ನೀವು ಪೂರ್ತಿಯಾಗಿ ಸರಿಯಾಗಿ ಸಮರ್ಪಕವಾಗಿ ಮಾಡಿದರೆ ಅಲ್ಲಿರ್ತಕ್ಕಂಥ ಆ ಭಾಗದ ಜನರು ನಿಮ್ಮನ್ನು ನೆನೆಸ್ಕೊಳ್ತಾ ಇದ್ರಲ್ವಾ?
ಹೌದು ಹೌದು ಹೌದು.
ಆದ್ದರಿಂದ ಈಗೂ ಸಹಿತ ಅವರೇನೋ ನೀವು ಗೆಲ್ತೀನಂತಂದರೆ ಅದರ ಅರ್ಥ ಏನಂದರೆ ನಿಮ್ಮ ಈಗ ಅತ್ಯಂತ ಪ್ರಬಲವಾದ ಕ್ಯಾಂಡಿಡೇಟ್ ಇಲ್ಲ ಅನ್ನೋದಕ್ಕೆ ಗೆಲ್ಲಬಹುದು ನೀವು ಅಷ್ಟೇ.
ಎಸ್. ಹ್ಮ್ ಹ್ಮ್ ಹ್ಮ್
ಇದ್ದು ಪ್ರಬಲವಾದ ಕ್ಯಾಂಡಿಡೇಟ್ ಇದ್ದರೆ ನಿಮ್ಗೆ ಗೆಲ್ಲುವ ಸಾಧ್ಯತೆಗಳು ಇರಲಿಲ್ಲ.
ಎಸ್ ಎಸ್.
ಇವಾಗೂ ಸಹಿತ ಯಾಕಂದರೆ ಈಗ ಅಲ್ಲಿರ್ತಕ್ಕಂಥದ್ದು 3 ಜನ BJPಯವರಿದ್ದಾರೆ. ಅದರಲ್ಲಿ ವೀಣಾ ಕಾಶ್ಯಪ್ನವರು ಸಹಿತ ಅಥವಾ ವಿಜಯಾನಂದ ಕಾಶ್ಯಪ್ನವರು ಆಫ್ ಆದರೆ, ತಟಸ್ಥ ಆದರೆ, ಆವಾಗ 4 ಮಾತ್ರ ವಿಧಾನಸೌಧದ ಇದು ವಿಧಾನಸಭೆಯ 4 MLAಗಳು ಮಾತ್ರ ಇರ್ತಾರೆ.
ಹೌದು. ಹೌದು, 4-3 ಆಗುತ್ತೆ.
ಅವಾಗ ಈಕ್ವಲ್ ಆಯ್ತಲ್ಲ, ಇವ್ರು 4 ಅವ್ರು 4 ಆಗೋಗ್ಬಿಡುತ್ತೆ ಆ ಕಡೆ ಈ ಕಡೆಗೆ.
ಹ್ಮ್ ಹ್ಮ್.
ಸೊ ಆ ಸಂದರ್ಭದಲ್ಲಿ ಆಮೇಲೆ ಇವ್ರಿಗೂ ಸಹಿತ ನಿಮ್ಮ ಮುಂದಿನ ಭಾಗದಲ್ಲಿ ಹೇಳ್ತೀನಿ ನಾನು ಎಷ್ಟೊಂದು ನೆಗೆಟಿವ್ ಅಂಶಗಳು ಇದ್ದಾವೆ.
Yes. Yes yes sir, yes sir.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.